ಯಾವ ಕೆಲಸವನ್ನು ಮಾಡಬೇಕಾದರೂ ಕೂಡ ಧರ್ಮ ಧರ್ಮಗಳ ನಿರ್ಧಾರ ಸ್ವಯಂ ನಮ್ಮ ತಿಳುವಳಿಕೆಯಿಂದ ಆಗುತ್ತೆ. ಹಾಗೂ ಅದನ್ನು ಸದಾ ದೇವರು ನೋಡ್ತಿದ್ದಾನೆ ಅನ್ನುವ ಎಚ್ಚರದಿಂದ ಇನ್ನೊಬ್ಬರನ್ನು ತಾರತಮ್ಯ ಮಾಡಿ ನೋಡಬೇಡ, ಇನ್ನೊಬ್ಬರನ್ನು ಹೀಯಾಳಿಸಬೇಡ, ಜಾತಿಯ ಆಧಾರದ ಮೇಲೆ ತಾರತಮ್ಯ ಮಾಡಬೇಡ. ಅವನು ಕಪ್ಪೋ, ಅವನು ಬಿಳುಪೋ, ಅವನು ಸಿರಿವಂತನೋ, ಅವನು ದರಿದ್ರನೋ, ಅವನು ನೋಡ್ಲಿಕ್ಕೆ ಚೆನ್ನಾಗಿದ್ದಾನೋ ಚೆನ್ನಾಗಿಲ್ಲವೋ, ಅಥವಾ ಅವನಿಗೆ ಚೆನ್ನಾಗಿ ಮಾತಾಡ್ಲಿಕ್ಕೆ ಬರುತ್ತೋ, ಅಥವಾ ಅವನು ದಡ್ಡನೋ ಬುದ್ಧಿವಂತನೋ, ಅವನು ಬ್ರಾಹ್ಮಣನೋ, ಇನ್ಯಾರಾದರೂ ಆಗಿರಲಿ, ಕೇವಲ ಎಲ್ಲರೂ ಭಗವಂತನ ಸೃಷ್ಟಿ ಅನ್ನುವ ವಿಚಾರ ನಮಗೆ ತಿಳಿದಿರಬೇಕು. ಇದು ಈ ಈ ಈ ಅರಿವಿನಲ್ಲಿ ಜೀವಿಸೋದಿದೆಯಲ್ಲ, ಇದು ಮಾತ್ರ ಭಗವಂತ ಮೆಚ್ಚುತ್ತಾನೆ. ನೀವು ಯಾವುದೇ ಧರ್ಮವಾಗಿರಿ. ಹೀಗೆ ನಾನು ಸದಾ ಭಗವಂತ ನೋಡ್ತಿದ್ದಾನೆ ಅನ್ನುವ ಎಚ್ಚರದಲ್ಲಿ ಒಬ್ಬರಿಗೆ ಕೈ ನೀಡಿ ಏನಾದರೂ ಕೊಟ್ರ, ನಾನು ಕೊಟ್ಟಿಲ್ಲಪ್ಪ, ದೇವರು ನನ್ನಿಂದ ಕೊಡಿಸುತ್ತಿದ್ದಾನೆ ಅಲ್ವಾ, ದೇವರು ನನ್ನಿಂದ ಕೊಡಿಸುತ್ತಿದ್ದಾನೆ, ನಾನು ಕೊಟ್ಟೆ ಅಂದಾಗ ಮತ್ತೆ ಅಹಂಕಾರ, ಅದು ಬಂಧನವೇ ಹೌದು. ಏ ನಾನು ಅವನಿಗೆ ದುಡ್ಡು ಕೊಟ್ಟೆ ಕಣೋ, ನಾನು ಓದಿಸ್ತೆ ರೀ, ಅಯ್ಯೋ ಅವ್ರು ನಮ್ಮ ಮನೆಗೆ ಬಂದಿದ್ರು, ಊಟ ಕೇಳಿದ್ರು, ನಾನು ಊಟ ಕೊಟ್ಟೆ. ನೀನು ಊಟ ಕೊಟ್ಟು ಅವರ ಪಾಲಿನದ್ದನ್ನು ಅವರಿಗೆ ಕೊಟ್ಟಿದ್ದೀಯ, ದೇವರು ಕೊಡಿಸಿದ್ದಾನೆ.